Hi hello friends, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ಬಂದು date twenty seventh December, Friday. So as usual every month last Friday ಏನು ಬರುತ್ತೆ ನಮ್ಮ ಶಾಪ್ ಅಂದರೆ ಆಲ್ಮೋಸ್ಟ್ ನಮ್ಮ ಬಿಡದಿನಲ್ಲಿ ಎಲ್ಲ ಬಟ್ಟೆ ಅಂಗಡಿಗಳು ಕ್ಲೋಸ್ ಇರುತ್ತೆ ಆ್ಯಸ್ ಪರ್ ಸಂಘದ ಗೈಡ್ಲೈನ್ಸು. ಸೊ ಬಿಡದಿ ಜವಳಿ ವರ್ತಕರ ಸಂಘ ಏನಿದೆ ಇದ್ರ ಕಡೆಯಿಂದ ಆಫ್ ಇರುತ್ತೆ ಲಾಸ್ಟ್ ಫ್ರೈಡೆ. ಸೊ ಅದಕ್ಕೋಸ್ಕರ ಇವತ್ತು ನಾವು ಪ್ಲ್ಯಾನ್ ಮಾಡಿ ತುಂಬ ದಿನ ಆಗಿತ್ತು ಮಂತ್ರಾಲಯಕ್ಕೆ ಹೋಗಬೇಕಿತ್ತು. ಲಾಸ್ಟ್ ಮಂತ್ ಒಂದು ಸಿಚುಯೇಷನಲ್ಲಿ ನಾನು ಹರಕೆ ಮಾಡ್ಕೊಂಡಿದ್ದೆ. ಸೊ ಹಿಂಗೇನಾದರೂ ನಾ ಅದಾದರೆ ನಾನು ಅದೇ ಅಮೌಂಟಲ್ಲಿ ಮಂತ್ರಾಲಯಕ್ಕೆ ಬರ್ತೀನಿ ಅಂತ. ಸೊ ಫೈನಲಿ ಅವತ್ತಿನ ದಿನವೇ ಅದಾಗಿತ್ತು. ಸೊ ಇವಾಗ ನಾವು ಎಲ್ಲ ಹೋಗ್ತಾಯಿದ್ದೀವಿ ಮಂತ್ರಾಲಯಕ್ಕೆ. ನಾನು, ನಮ್ಮ ಯಜಮಾನ್ರು, ನಮ್ಮ ಮಾವ, ನಮ್ಮ ಅತ್ತೆ, ಯಶು, ಸುಬ್ಬು ಆರು ಜನ ಹೋಗ್ತಾಯಿದ್ದೀವಿ. ಸೊ ಯೂಶ್ವಲಿ ನಾವೆಲ್ಲಾದರೂ ಟ್ರಿಪ್ ಹೋದಾಗ ನಮ್ಮ ಅತ್ತೆ ಮಾವ ಮಸ್ಟ್ ಆ್ಯಂಡ್ should add ಆಗೇ ಆಗ್ತಾರೆ, ಬರ್ತಾರೆ. ಸೊ ಇವಾಗ ನಾವು ಹೊರಟಿ ಹೊರಟಿದ್ದೀವಿ. ಆಲ್ಮೋಸ್ಟ್ ಶಿರಾ ಬಿಟ್ಟಿದ್ದೀವಿ. ಊಟ ಬ್ರೇಕ್ಫಾಸ್ಟ್ ಎಲ್ಲ ನಾವು ಎಲ್ಲಿ ಬಿಡದಿಲ್ಲೇ ಮಾಡ್ಕೊಂಡ್ವಿ. ಮನೆ ಏಯ್ಟ್ ಓ ಕ್ಲಾಕ್ ಬಿಟ್ವಿ. ಇವಾಗ ಟೈಮ್ ಹನ್ನೊಂದು ಗಂಟೆ. ಎಲ್ಲರೂ ಎಳ್ನೀರು ಕುಡಿಯೋಕೆ ಹೋಗಿದ್ದಾರೆ ಅಲ್ಲಿ ನೋಡಿ. ಸೊ ನಂಗೆ ಯಾಕೋ ತಲೆ ನೋವ್ತಾ ಇತ್ತು. ಸೊ ಕೋಲ್ಡ್ ಆಗೋದ್ರೆ ಇನ್ನೂ ಜಾಸ್ತಿ ನೋವುತ್ತೆ ಅಂತ ಎಳ್ನೀರು ಬೇಡ ಅಂದೆ. ಸೊ ಅಷ್ಟೇ, ಇವಾಗ ನಾವು ಇಲ್ಲಿಂದ ಬಿಡ್ತೀವಿ. ಹಾಗೆ ಇವತ್ತಿನ ಪೂರ್ತಿ ವ್ಲಾಗ್ ರೆಕಾರ್ಡ್ ಮಾಡ್ತೀನಿ.
ಎಳ್ನೀರ್ ಯಾಕೆ ಬೇಡ ಅಂದೆ?
ತಲೆನೋವು,
ತಲೆನೋವು ಎಳ್ನೀರ್ಗೆ ಏನ್ ಸಂಬಂಧ?
ಕೋಲ್ಡ್ ಆದರೆ ಇನ್ನೂ ಥಂಡಿ ಆದರೆ ತಲೆನೋವು ಬರುತ್ತೆ.
ಅದ್ ಕೋಲ್ಡ್ ಈಟು ಎಳ್ನೀರು.
I don't want.
ಈಟ್ ಕಣೆ ಅದು.
ನೀರು ತಣ್ಣಗಿರುತ್ತೆ.
ಇಂಥ ಹುಚ್ಚ ಹುಡುಗಿರ್ಗೆ ಏನ್ ಹೇಳ ಅಂತ ಹೇಳಿ ಏನಿದೆ ಎಲ್ಲ?
ಯಾವುದು ಯಾವುದು ಯಾವುದು
ಹ ನೋಡು, ಬೇಡವಾ?
ಬೇಡ. ಸೊ ಅಷ್ಟೇ ಗೈಸ್, ಹೋಗೋಣ ಇವಾಗ ಊರು ಇದು ಮಂತ್ರಾಲಯಕ್ಕೆ. ನಾವು ಆಲ್ಮೋಸ್ಟ್ ರೀಚ್ ಆಗೋದೇ ಒಂದು four o'clock five o'clock ಆಗಬಹುದು. ಆಲ್ಮೋಸ್ಟ್ ಇಯರ್ ಎಂಡು, ಇಯರ್ ಎಂಡಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ಹೊಸ ವರ್ಷಕ್ಕೆ ಏನೆಲ್ಲ ಕೇಳ್ಕೊಬೇಕು ಕೇಳಿಕೊಂಡು ಬರೋಣ ಅಂತ. ಸೊ ಅಷ್ಟೇ, ಬನ್ನಿ ಹೋಗೋಣ. ಇನ್ನು ಇವತ್ತಿನ ವ್ಲಾಗು ನಾಳೆ ವ್ಲಾಗ್ ಎರಡೂ ರೆಕಾರ್ಡ್ ಮಾಡ್ತೀನಿ. ಸೊ ಆದಷ್ಟು ಇನ್ಮೇಲೆ ಹೊಸ ವರ್ಷಕ್ಕೆ ಒಂದು ಏನಪ್ಪ ಅಂದರೆ ಪ್ರತಿದಿನ ವ್ಲಾಗ್ ಪೋಸ್ಟ್ ಮಾಡ್ತೀನಿ ಅಂತ ಒಂದು. ನಮ್ಮ ಅತ್ತೆ ಡ್ರೆಸ್ ಹಾಕೊಂಡು ಚುಬ್ಬೋ
ಯಾಕಮ್ಮ ಎಳ್ನೀರ್ ಕುಡಿದ?
ಕೋಲ್ಡ್ ಮವ.
ಕೋಲ್ಡ್ ಅದು ಎಳ್ನೀರೇ.
ಕುಡಿಬೇಕಾಯ್ತು.
ಹ್ಞೂ ಬೇಡ.
ಕತ್ತರ್ಸ್ಕೊ ಬರ್ಲ?
ಎಳ್ನೀರು ಎಷ್ಟು ಕುಡಿದ್ರು ಒಳ್ಳೇದು.
ಈಗ ಇದು ಈಟಲ್ವೇನು ಮಗ ಓಡಾಡ್ತಿಲ್ಲ.
ಈಟ್ ಕಣೆ ತಂದ್ಕೊಡ್ಲಾ ಸಣ್ಣದು?
ಬೇಡ. ಎಲ್ಗೋ.
ಏನು?
ಏ ಕರ್ಕೊ ಅವ್ನ.
ಬಾ ಬಾ ಬಾ. ಏನಾಯ್ತು ನಿನ್ಗೆ?
ಬರ ಹತ್ತು. ಇವನಂತ ಹೊರಡ್ತಾನೆ.
ಟ್ರಾವೆಲಿಂಗ್ ಅಂದರೆ ಮಕ್ಳಿಗೆ ಹಂಗೇನೆ, ಒಂದು ಒಂದು ಸರಿ ನಗ್ತಾಯಿದ್ರೆ ಒಂದು ಸರಿ ಅಳೋದು, ಮತ್ತು ಹಠ ಮಾಡೋದು, ಏನೋ ಒಂಥರ ಬೇಜಾರು ಮಾಡ್ಕೊಳ್ಳೋದು. <laughs> ಏನೋ ನಮ್ಮ ಸುಬ್ಬು ಸಖತ್ತು ಮಿಕ್ಸ್ಡ್ ಫೀಲಿಂಗ್ಸು ಏನು ಎಕ್ಸ್ಪ್ರೆಸ್ ಮಾಡ್ತಾನೆ. ನಮಗೂ ಒಂದೊಂದು ಸರಿ ಹಿಡಿಯೋದೇ ಕಷ್ಟ ಆಗ್ಬಿಡುತ್ತೆ. ಅವ್ನು ಕರ್ಕೊಂಡು ಎಲ್ಲೂ ಹೋಗ್ಬಾರ್ದು ಅನಿಸ್ಬಿಡುತ್ತೆ, ಅಷ್ಟು ಬೇಜಾರಾಗೋಗುತ್ತೆ ಒಂದೊಂದು ಸರಿ ಅವ್ನು ಮಾಡೋದಕ್ಕೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಸಿಕ್ಕೋದು ಒಂದು ದಿನ ಮಕ್ಕಳನ್ನೆಲ್ಲಾದರೂ ಕರ್ಕೊಂಡು ಹೋಗಬೇಕು, ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅನ್ಸೋದು ಸಹಜ. ಸೊ ಇವತ್ತು ನಾವು ಬಂದು ಬಳ್ಳಾರಿ ರೂಟ್ ಮೇಲೆ ಹೋಗ್ತಾಯಿದ್ದೀವಿ ಮಂತ್ರಾಲಯಕ್ಕೆ. ಸ್ವಲ್ಪ ದೂರ ಜಾಸ್ತಿ ಆಗುತ್ತೆ, ಬಟ್ ರೋಡ್ ಚೆನ್ನಾಗಿದೆ ಅಂತ ಈ ರೋಡ್ ಮೇಲೆ ಹೋಗಿದ್ದು. ಸೊ ಇಲ್ಲಿ ನಾವು ಒಂದು ಹೋಟೆಲ್ ಬಂದ್ವಿ ಬಳ್ಳಾರಿ ಸಿಟೀಲಿ. ಯಾವುದೋ ಹುಡುಕಿ ಹುಡುಕಿ ಸಾಕಾಯಿತು, ಕೊನೆಗೆ ಯಾವುದೋ ಅಷ್ಟಾಗಿ ಒಳ್ಳೆ ಹೋಟೆಲ್ ಯಾವುದು ಸಿಕ್ಕಿರಲಿಲ್ಲ. ಆಮೇಲೆ ಇಲ್ಲೊಂದು ಹೋಟೆಲ್ಗೆ ಹೋದ್ವಿ. ಎಷ್ಟು ಕ್ರೌಡ್ ಇತ್ತು ಅಂದರೆ ಒಂದು ಟೇಬಲ್ ಕೂಡ ಒಂದು ನಿಮಿಷನೂ ಫ್ರೀ ಇರಲ್ಲ, ಅಷ್ಟು ಕ್ರೌಡ್ ಇತ್ತು ಅಲ್ಲಿ. ಬಟ್ ನಮಗೂ ಆಲ್ಮೋಸ್ಟು ಊಟದ ಟೈಮು ಮೀರೋಗ್ಬಿಟ್ಟಿತ್ತು, ಮತ್ತು ಅರ್ಜೆಂಟ್ ಊಟ ಬೇಕು ಅಂತ ಅನಿಸ್ತಾಯಿತ್ತು. ಸೊ ಅದಕ್ಕೆ ಬಳ್ಳಾರೀಲಿ ಹೋಟೆಲಲ್ಲಿ ನಾವು ನಿಲ್ಲಿಸಿ ಊಟ ಮಾಡಿದ್ದು. ನಾನು, ಸುಬ್ಬು ಮತ್ತು ನಮ್ಮ ಮನೆಯವರು ಒಂದು ಟೇಬಲಲ್ಲಿ ಕೂತಿದ್ವಿ. ಯಶು, ಮಾವ, ಅಮ್ಮ ಮೂರು ಜನ ಒಂದು ಟೇಬಲಲ್ಲಿ ಕೂತಿದ್ರು. ಯಾಕಂದರೆ ಸ್ಪೇಸ್ ಜಾಸ್ತಿ ಇರಲಿಲ್ಲ ಬೇರೆ ಕಡೆ ಕೂತ್ಕೊಳ್ಳೋಕ್ಕೆ. ಸೊ ಅದಕ್ಕೆ ನಾವು ಇಲ್ಲಿ ಕೂತ್ಕೊಂಡು ಊಟ ಮುಗಿಸ್ಕೊಂಡ್ವಿ. ಊಟನೂ ಏನು ಅಷ್ಟೇ ಅಷ್ಟಕ್ಕಷ್ಟೇ ಚೆನ್ನಾಗಿ ಅಂತ ಅಷ್ಟೊಂದು ಚೆನ್ನಾಗಿರಲಿಲ್ಲ. ನಾವೆಲ್ಲಾದರೂ ಆಂಧ್ರ ಸ್ಟೈಲ್ ಊಟ ಮಾಡೋಣ ಅಂದರೆ ನಾವು ಯಾವಾಗಲೂ ಸೌತ್ ಮೀಲ್ಸ್ ತಿಂತಾ ಇರ್ತೀವಲ್ವ, ಸೊ ಆಂಧ್ರ ಸ್ಟೈಲ್ ಊಟ ಮಾಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಅಲ್ಲಿ ಬಳ್ಳಾರೀಲಿ ಯಾವುದೂ ಅಷ್ಟೊಂದು ನಮ್ಗೆ ಗೊತ್ತು ಇರುತ್ತೆ, ಬಟ್ ನಮಗೆ ಗೊತ್ತಿರಲ್ಲ ಅಷ್ಟೇ. ಸೊ ಅದಾದಮೇಲೆ ನಾವು ಇಲ್ಲೇ ಊಟ ಮಾಡಿಕೊಂಡು ಹೊರಟ್ವಿ. ನಾವು ನಮ್ಮ ಅತ್ತೆ ಮಾವ ಜೊತೆ ಹೋದರೆ ನಮ್ಮ ಮಾವ ಸ್ಪೆಷಲಿ ರೋಡಲ್ಲಿ ಮಧ್ಯ ಅಲ್ಲಲ್ಲಿ ನಿಲ್ಲಿಸಿ ಏನೇನು ಬೇಕೋ ಎಲ್ಲ ಕೊಡಿಸಿ, ಟೀ, ಕಾಫಿ, ಜ್ಯೂಸು, ಸ್ನ್ಯಾಕ್ಸು ಅಂತ ಹೋಗ್ತಾ ಹೋಗ್ತಾ ಒಂದು ಒನ್ ಅವರ್ಗೆ ಒಂದು ಸರಿ ಎಲ್ಲಾದರೂ ಸ್ಟಾಪ್ ಮಾಡೇ ಮಾಡ್ತೀವಿ. ಆ ಥರ ನಮ್ಮ ಮಾವ ನಮ್ಮ ಅತ್ತೆ ಎಲ್ಲ ಬಂದರೆ ಒಂಥರ ಚೆನ್ನಾಗಿರುತ್ತೆ. ಫ್ಯಾಮಿಲಿ ಪೂರ್ತಿ ಒಟ್ಟಿಗೆ ಒಂದು ಸರಿ ಹೋಗೋದಲ್ವ. ಸೊ ಹಂಗೆ ಇಲ್ಲಿ ನಾವು ಹೋಗೋ ರೋಡಲ್ಲಿ ಬಾತುಕೋಳಿಗಳು ಜಾಸ್ತಿ ಸಿಕ್ತು, ಒಂಥರ ಚೆನ್ನಾಗಿ ಅನಿಸ್ತು ಮಧ್ಯ ರೋಡಲ್ಲಿ. ಅಷ್ಟೊಂದು ನೋಡೋದು ರೇರ್, ಅದಕ್ಕೆ ನಾನು ಅದನ್ನು ಕೂಡ ಕ್ಯಾಪ್ಚರ್ ಮಾಡಿದೆ. ಸೊ ನಾವು ಮಂತ್ರಾಲಯಕ್ಕೆ ಹೋಗೋಕೆ ಆಲ್ಮೋಸ್ಟ್ ಒಂದು ಸಿಕ್ಸ್ ಸಿಕ್ಸ್ ತರ್ಟಿ ಆಗಿತ್ತು. ಬಟ್ ಅಲ್ಲಿ ಒಳಗಡೆ ಹೋಗಿ ರೂಮ್ ಬುಕ್ ಮಾಡೋದೇ ಏಯ್ಟ್ ತರ್ಟಿ ನೈನ್ ಆಗೋಯಿತು. ಸೊ ಅಷ್ಟು ಲೇಟ್ ಆಯಿತು. ನಾವು ಹೋಗಿದ್ದ ದಿನ ಏನು ಪೂಜೆ ಇತ್ತು ಅಲ್ಲಿ. ಸೊ ನಾವು ಯಾವಾಗಲೂ ಅನ್ಎಕ್ಸ್ಪೆಕ್ಟೆಡಾಗಿ ಪೂಜೆ ಟೈಮ್ಗೆ ಹೋಗ್ಬಿಡ್ತೀವಿ. ಸೊ ಆದ್ದರಿಂದ ನಮಗೆ ಅಲ್ಲಿ ರೂಮ್ಸು ಬುಕ್ ಆಗೋದು ಸ್ವಲ್ಪ ಕಷ್ಟ ಆಯಿತು. ಆ್ಯಂಡ್ ಅದಾದಮೇಲೆ ಫೈನಲಿ ಅಲ್ಲೊಂದು ಕಡೆ ಹೂವು ತಗೊಳಕ್ಕೆ ಅಂತ ನಿಲ್ಲಿಸಿದ್ವಿ. ಕಸ್ರೆ.
ಹಾ
ಅಷ್ಟೇ.
ಹಾ ಕಾಫಿ ನೀವು ಒಂಚೂರು ಸಕ್ಕರೆ ಹಾಕ್ಬಿಟ್ಟು ಕೊಡ್ತೀವಿ ಬಾ ತಿನ್ನುವಂತೆ.
ಮಗ ದೇಖೋ. ಮಗ ಕೊ- ಮಗ ಕೊಡು.
ಆ ಮಗಿನ್ ನೋಡ್ ಬುದ್ಧಿ ಕಲಿ ಒಂಚೂರು. ಆ ಮಗಿನ್ ನೋಡ್ ಬುದ್ಧಿ ಕಲಿ.
ಮಗಿ ಕೊಡು.
ನೋಡಿ ಎಷ್ಟು ತಿಂತಾವ್ರದು.
ಸುಬ್ಬಣ್ಣ ಕೊಡು.
ಅದಿನ್ನ ಅದೇ ಖಾಲಿ ಮಾಡಿಲ್ಲ ಇರಮ್ಮ.
ಹಾ.
ತಗೋಣ, ತಿನ್ಕೋ, ಚೆನ್ನಾಗದೆ. ತೋರ್ ಕೊಡಮ್ಮ. ಗಡ್ಲು ನೋವು ಇದ್ರು ಹೋಯ್ತದೆ, ತಿನ್ನು.
ಆಮೇಲೆ ಬಾ.
ಅಮ್ಮ ತಿಂತಾ ಇದೆಯಮ್ಮ? ತಿನ್ನಮ್ಮ, ಬೇಗ ಬೇಗ ತಿನ್ನಮ್ಮ, ಬರ್ತಾ ಇದೆ ಕೋತಿ. ಕೋತಿ ಬರ್ತಾ ಇದೆ, ತಿನ್ಕೊಂಡ್ಬಿಡಮ್ಮ.
ಸ್ವಲ್ಪ ಕೋತಿ ಕೋತಿ.
ನೋಡಿ ಇಬ್ರು ಮೇಯ್ತಾವ್ರೆ, ಇಬ್ರು ಕುತ್ಕೊಂಡು.
ತಿನ್ನಲ್ವಾ? ಬಿಸ್ನೆಸ್ ಮಾಡು. ಬಿಸ್ಕೊಂಡ್ ಬಿಸ್ಕೊಂಡ್ ತಿಂತಾ ಇರ್ಬೇಕು.
ಚೆನ್ನಾಗಲ್ಲ. Super
ಹಣ್ಣ.
super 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 super. ಅಮ್ಮ ಸೂಪರ್ ಸೂಪರ್.
ಅಯ್ಯೋ ಬೇಡ ಬೇಡ.
ಬೇಡ, ಬೇರೆ ಇಸ್ಕೋ ಅಲ್ಲಿ ಅಲ್ಲಿ.
ಬಿಡದೆ ಒಂದ್ ಹಣ್ಣು ಹನ್ನೆರಡು ರೂಪಾಯಿ ತಗೋತಾರೆ.
ಇಲ್ಲೆಷ್ಟು ಒಳಗೆ ಕುಣಿಸ್ಕೊಳ್ಳ.
ಐದು ರೂಪಾಯಿ.
ಸ್ವಲ್ಪ ಕಿತ್ಕೊಡೆ.
ನಾಲ್ಕು ರೂಪಾಯಿ ನಂಗೆ.
ಸೊ ಎಸ್, ಅಲ್ಲಿ ನಾವು ಹೂವು ಅಂದರೆ ಅಲ್ಲೇ ಹೊಲದಲ್ಲಿ ಕಿತ್ತು ಕಟ್ತಾ ಇರ್ತಾರಲ್ಲ, ಅಲ್ಲಿ ಒಂದು ಸ್ವಲ್ಪ ಫ್ರೆಶ್ ಕನಕಾಂಬ್ರ ಹೂವು ಸಿಗ್ತಾಯಿತ್ತು. ಸೊ ಅದಕ್ಕೆ ತಗೊಳ್ಳೋಣ ಅಂತ ನಿಲ್ಲಿಸಿದ್ವಿ. ಯಾಕಂದರೆ ನೆಕ್ಸ್ಟ್ ಡೇ ದರ್ಶನಕ್ಕೆ ಹೋಗುವಾಗ ಕನಕಾಂಬ್ರ ಹೂವು ಮುಡ್ಕೊಳ್ಳೋಣ, ಚೆನ್ನಾಗಿರುತ್ತೆ ಅಲ್ಲಿ ಕನಕಾಂಬ್ರ ಹೂವು, ಮರಳೆ ಹೂವು ಎಲ್ಲ ಚೆನ್ನಾಗಿರುತ್ತೆ. ಸೊ ಅದನ್ನು ಮುಡ್ಕೊಳ್ಳೋಣ ಅಂತ ತರಕ್ಕೆ ನಿಲ್ಲಿಸಿದ್ವಿ. ಅಲ್ಲಿ ತಾಟಿ ನಿಂಗು ನಮ್ಮ ಮನೇಲಿ ಎಲ್ಲರಿಗೂ ಫೇವ್ರೇಟ್, ನನ್ನೊಬ್ಳನ್ನ ಬಿಟ್ಟು. ಸೊ ಅದು ತುಂಬ ಜಾಸ್ತಿ ಸಿಗುತ್ತೆ ಮಂತ್ರಾಲಯಕ್ಕೆ ಹೋಗೋ ರೋಡಲ್ಲಿ. ಸೊ ಅದನ್ನು ತಗೊಳ್ಳೋಣ ಅಂತ ಅಲ್ಲೇ ತಗೊಂಡು, ಕಡಿಮೆ ಬೆಲೆ ಕೂಡ ಅಲ್ಲಿ. ಸೊ ಅದನ್ನು ತಗೊಂಡು ಎಲ್ಲ ತಿನ್ಕೊಂಡು ಅದರಿಂದ ಮುಂದೆ ಸುಬ್ಬುಗೆ five thirty five five thirty ಒಳಗಡೆ ಹಾಲು ಕುಡಿಸ್ತೀವಿ ಒಂದು ಲೋಟ ಎವ್ರಿ ಡೇ. ಸೊ ಆ ಪ್ರೊಸೀಜರು ಅವನ ಅವನ ರುಟೀನ್ ತಪ್ಪಾಗೋದು ಬೇಡ ಅಂತೇಳಿ ಅವನಿಗೆ ಫೈವ್ ತರ್ಟಿ ಅಷ್ಟರಲ್ಲಿ ಅಲ್ಲೇ ಒಂದು ಹೋಟೆಲ್ ಹತ್ರ ನಿಲ್ಲಿಸಿ ಹಾಲೆಲ್ಲ ಕುಡಿಸ್ಕೊಂಡು ಮಂತ್ರಾಲಯ ರೀಚ್ ಆದ್ವಿ. ಮಂತ್ರಾಲಯದಲ್ಲಿ ರೂಮ್ ಸಿಕ್ಕದೆ ಏಯ್ಟ್ ತರ್ಟಿ ನೈನ್ ಆಯಿತು. ಆ್ಯಂಡ್ ಅದಾದಮೇಲೆ ಇದು ಬೆಳಗಿನ ವ್ಲಾಗು. ನಾನು ಈ ಥರ ರೆಡಿಯಾಗಿದ್ದೆ ದೇವ್ರ ದರ್ಶನಕ್ಕೆ ಹೋಗುವಾಗ ಸೀರೆ ಉಟ್ಕೊಂಡು ಸಿಂಪಲ್ ಜ್ಯುವೆಲ್ರೀಸ್ ವೇರ್ ಮಾಡಿದ್ದೆ. ಸೊ ಈ ಜ್ಯುವೆಲ್ರಿ ಬಿಡದಿನಲ್ಲಿರುವಂಥ Brahmini one gram gold jewellery ಅಂತ. ಸೊ ನನ್ನ ತುಂಬ ಕ್ಲೋಸ್ ಫ್ರೆಂಡು ಚೈತ್ರಕ್ಕ, ಸೊ ಅವ್ರ ಶಾಪಲ್ಲಿ ತೊಗೊಂಡಿದ್ದೆ ಈ ಜ್ಯುವೆಲ್ರಿನ. ನಿಮಗೇನಾದರೂ ಬೇಕಂದರೆ ಬಿಡದಿನಲ್ಲಿ ಲೈಕ್ ಪೇಟೆ ಬೀದಿನಲ್ಲಿ ಬ್ರಾಹ್ಮಿಣಿ ಒನ್ ಗ್ರಾಮ್ ಗೋಲ್ಡ್ ಅಂತ ಇದೆ. ಯಾರಿಗಾದ್ರೂ ಆನ್ಲೈನಲ್ಲಿ ಬೇಕು ಅಂದರೆ ನನಗೆ ನಂಬರ್ ಕೇಳಿದ್ರೆ ನಾನು ನಿಮಗೆ ಶೇರ್ ಮಾಡ್ತೀನಿ, ಓಕೆನಾ? ಸೊ ಆಫ್ಲೈನಲ್ಲಿ ಬಿಡದಿ ಹತ್ರ ಇದ್ದರೆ ಅಲ್ಲಿ ಹೋಗಿ ವಿಸಿಟ್ ಮಾಡಿ, ಒಳ್ಳೊಳ್ಳೆ ಜ್ಯುವೆಲ್ರೀಸ್ ಕಲೆಕ್ಷನ್ಸ್ ಇದೆ. ಸೊ ಅಲ್ಲಿ ತೊಗೊಂಡಿದ್ದು. ಸೊ ಎಲ್ಲರೂ ರೆಡಿ ಆಗಿಬಿಟ್ಟು ಹೊರಡ್ತಾಯಿದ್ದೀವಿ. ಯಶು, ನಾನು, ಸುಬ್ಬು, ನಮ್ಮ ಮನೆಯವರು, ಮತ್ತು ನಮ್ಮ ಅತ್ತೆ, ನಮ್ಮ ಮಾವ ಈಗ ಆಲ್ರೆಡಿ ಹೋಗ್ಬಿಟ್ಟಿದ್ರು. ಸೊ ನಾನು ಸ್ಯಾರಿ ನಂಗೆ ಇದು ಪರ್ಸ್ನಲಿ ಪರ್ಸ್ನಲ್ ಫೇವ್ರೆಟ್ ಅಂತಲೇ ಹೇಳ್ಬೋದು. ಸೊ ಇದನ್ನು ವೇರ್ ಮಾಡಿ ಇವಾಗ ದೇವ್ರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಕ್ಲಿಪ್ಪಿಂಗ್ಸ್ ನಾನೇನು ಜಾಸ್ತಿ ತಗೊಳಕ್ಕಾಗಿಲ್ಲ, ಎಷ್ಟು ತಗೊಳಕ್ಕಾಯ್ತು ಅದನ್ನು ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಮ್ಮ ಮಾವ ಎಲ್ಲೋದ್ರೂ ಸ್ವಲ್ಪ ಅರ್ಜೆಂಟ್ ಜಾಸ್ತಿ, ಅಂದರೆ ಬೇಗ ಬೇಗ ಆಗೋಗ್ಬಿಡ್ಬೇಕು. ಅಂದರೆ ಅವ್ರ ಹತ್ರ ಸೀನಿಯರ್ ಸಿಟಿಸನ್ ಅಂತ ಫ್ರಂಟೇ ಬಿಟ್ಬಿಡ್ತಾರೆ. ಬಟ್ ನಮ್ಗೆ ಹಂಗಲ್ಲ, ಸ್ವಲ್ಪ ನಿಧಾನಕ್ಕೆ ಹೋಗೋಣ ಅಂತ ನಾವು ಅಂದ್ಕೊಂಡಿರ್ತೀವಿ. ಬಟ್ ನಮ್ಮ ಮಾವಂಗೆ ಬೇಗ ಬೇಗ ಆಗೋಗ್ಬಿಡ್ಬೇಕು ದರ್ಶನ ಆಗಲಿ, ಇಲ್ಲ ನಾವು ರೆಡಿಯಾಗಿ ಹೋಗೋಷ್ಟರಲ್ಲಿ ನಮ್ಮ ಮಾವ ದರ್ಶನ ಮಾಡಿ ಮುಗಿಸ್ಕೊಬಿಟ್ಟಿರ್ತಾರೆ. ಯಾವ ದೇವಸ್ಥಾನಕ್ಕೆ ಹೋದರೂ ಹಾಗೇನೆ, ನಾವೇ ಸಪ್ರೇಟ್ ಹೋಗಬೇಕು, ನಮ್ಮ ಮಾವನೇ ಸಪ್ರೇಟ್ ಹೋಗಿರ್ತಾನೆ, ಮಾವನ ಜೊತೆ ಯಶು ಸಪ್ರೇಟ್ ಹೋಗಿರ್ತಾನೆ. ಅದು ಬಿಟ್ಟು ನಾವು ನಾನು ನಮ್ಮ ಅತ್ತೆ ನಮ್ಮ ಮನೆಯವರು ಎಲ್ಲ ಸಪ್ರೇಟ್ ಹೋಗಬೇಕು. ಹಂಗೆ ಮಾಡ್ತಾರೆ ಯಾವಾಗೂ ಅಷ್ಟೇ. ಮತ್ತು ಯಾವುದಾದ್ರೂ ಒಂದು ಫ್ಯಾಮಿಲಿ ಫೋಟೋ ತೆಗೆಸ್ಕೊಳ್ಳೋಣ ಅಂದರೆ ಅದಕ್ಕಿರಲ್ಲ ನಮ್ಮ ಮಾವ, ಮೊದಲೇ ದರ್ಶನ ಮಾಡ್ಕೊಂಡು ರೂಮಲ್ಲಿ ಹೋಗ್ಬಿಟ್ಟು ಸೆಟ್ಲ್ ಆಗ್ಬಿಟ್ಟಿರ್ತಾರೆ ಹಂಗೆ. ಸೊ ಈಗ ಮಂತ್ರಾಲಯ ತುಂಬ ಚೇಂಜಸ್ ಇದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂಥರ ಮನ್ಸಿಗೆ ತುಂಬಾ ಏನು ನೆಮ್ಮದಿ ಇರುತ್ತೆ. ನನಗೆ ಟು ಬಿ ಫ್ರ್ಯಾಂಕ್, ನಾನು ಯಾವಾಗ ಪ್ರತಿ ಗುರುವಾರ ವಾರ ಮಾಡೋದಕ್ಕೆ ಶುರು ಮಾಡಿದೆ, ಆವಾಗ ಲೈಫಲ್ಲಿ ಮತ್ತು ನನ್ನ ವ್ಯವಹಾರಗಳಲ್ಲಿ ಜಾಸ್ತಿ ಚೇಂಜಸ್ ಇದೆ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟು ನಾವಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು, ಮತ್ತು ರಶ್ ಇತ್ತು ಜಾಸ್ತಿ ನಾವು ಹೋಗಿದ್ದ ದಿನ, ವಿಪರೀತ ರಶ್ ಇತ್ತು. ಬೆಳಗ್ಗೆ ದರ್ಶನ ಆಗೋದೇ ಒಂದು ಟೂ ಅವರ್ಸ್ ಏನೋ ಆಯಿತು. ಯೂಶ್ವಲಿ ಮಂತ್ರಾಲಯ ಅಷ್ಟು ರಶ್ ಇರೋಲ್ಲ, ಬಟ್ ನಾವು ಹೋದಾಗ ರಶ್ ಇತ್ತು. ಆ್ಯಂಡ್ ಅದಾದಮೇಲೆ ಮತ್ತೆ ರೂಮಿಗೆ ಬಂದು ಅಲ್ಲೆಲ್ಲ ಡ್ರೆಸ್ ಚೇಂಜ್ ಮಾಡಿಕೊಂಡು ನೆಕ್ಸ್ಟ್ ಅದು ಪಂಚಮುಖಿ ಟೆಂಪಲ್ಗೆ ಹೋಗ್ಬೇಕಂತೆಲ್ಲ ಹೇಳಿ ರೆಡಿ ಆದ್ವಿ. ಮತ್ತು ಅಲ್ಲಿ ರೂಮ್ ಚೆಕ್ಔಟ್ ಮಾಡಬೇಕಾಗಿತ್ತಲ್ಲ, ಅದಕ್ಕೆಲ್ಲ ರೆಡಿ ಮಾಡಿಕೊಂಡು ರೂಮ್ ಕೂಡ ಚೆಕ್ಔಟ್ ಮಾಡಿದ್ವಿ. ನಾವು ಎರಡು ದಿನದ ವ್ಲಾಗ್ನ ಒಂದೇ ವಿಡಿಯೋಲಿ ಹಾಕಿದ್ದೀನಿ. ನಮ್ಮ ಅತ್ತೆ <laughs> ಡ್ರೆಸ್ ಹಾಕ್ಕೊಂಡು ರೆಡಿಯಾಗಿದ್ದರು, ಸೊ ಅದು ಕೂಡ. ಸೊ ಫ್ರೆಂಡ್ಸ್, ನಾವಿವಾಗ ರೂಮಿಂದ ಚೆಕ್ಔಟ್ ಆಗ್ತಾ ಇದ್ದೀವಿ. ಅವನೇ ಎತ್ ಮಾಡ್ಕೊಂಡಿರ್ತಾನೆ. ಸೊ ಇದು ಬಂದು ಶ್ರೀ ರಾಘವೇಂದ್ರ ಮಠ, ಇಲ್ಲಿದ್ವಿ ನೋಡಿ. ಇಲ್ಲಿ ಇದು ನೋಡ್ಕೊಳ್ಳಿ, ಯಾರಾದರೂ ಬರೋರಿದ್ರೆ ದಯವಿಟ್ಟು ಬರಬೇಡಿ ಇಲ್ಲಿ. ಒಂಚೂರು ಕ್ಲೀನ್ ಇಲ್ಲ, ಜೊತೆಗೆ ಹಾಟ್ ವಾಟರ್ ಇಲ್ಲ. ಏಯ್ಟ್ ಹಂಡ್ರೆಡ್ ರುಪೀಸ್ ತಗೋತಾರೆ, ಅದರಲ್ಲಿ two hundred three hundred return ಮಾಡ್ತಾರಂತೆ ಲಾಸ್ಟಲ್ಲಿ. ಬಟ್ ಸ್ವಲ್ಪನೂ ಹೈಜೀನ್ ಇಲ್ಲ. ಮನೆ ಇದು ಮನೆ ಒರೆಸ್ತಾರಲ್ಲ, ನೀರು ಹಾಕ್ಬಿಟ್ಟು ಬಿಟ್ಬಿಡೋದೆ. ಯಾರು ವಯಸ್ಸಾದವ್ರು ಕಾಲಿಟ್ರೆ ಬಿದೋಗಲ್ವ? ಸೊ ದಯವಿಟ್ಟು ಬರೋರಿದ್ದರೆ ಹೈಜೀನ್ ನೋಡ್ಕೊಂಬನ್ನಿ. ಆ ಕಡೆ ಎಲ್ಲ ಚೆನ್ನಾಗಿದೆ, ಬಟ್ ಇಲ್ಲಿ ಯಾಕೋ ಹೈಜೀನ್ ಮೇಂಟೈನ್ ಮಾಡಿಲ್ಲ ಅಷ್ಟೇ. ಸೊ ಅಷ್ಟೇ. ಇಲ್ಲಿಗೆ ತರ್ತಾರಂತೆ, ಇಲ್ಲ ಇಲ್ಲಿ ಬರ್ಬೋದು. ಸೊ ಎಸ್, ಅಷ್ಟೇ ಗೈಸ್, ನಾವು ಮಂತ್ರಾಲಯದಲ್ಲಿ ದರ್ಶನ ಮುಗಿಸ್ಕೊಂಡು ಪಂಚಮುಖಿ ಟೆಂಪಲ್ಗೆ ಹೋಗಿ ಅಲ್ಲೂ ಕೂಡ ದರ್ಶನ ಮಾಡಿಕೊಂಡು ನೆಕ್ಸ್ಟು ಅಲ್ಲಿಂದ ನಾವು ಬಳ್ಳಾರಿ ಮೇಲೆ ಮನೆಗೆ ರಿಟರ್ನ್ ಆದ್ವಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ thanks for watching. ನಮಸ್ಕಾರ.